ಪಶ್ಚಿಮ ಘಟ್ಟದ ಮಲೆನಾಡಿನ ಮಳೆಕಾಡು. ಹೆಜ್ಜೆ ಹೆಜ್ಜೆಗೆ ಒಂದು ರಾಶಿ ಇಂಬಳ ಇದೆ ಇದರೊಳಗೆ. ಹೇಗೆ ಬೇಕಾದ್ರೂ ಹೋಗಿ, ಒಂದು ರಾಶಿ ಇಂಬಳ ಕಾಲಿಗೆ ಹತ್ಕೊಳ್ಳೋದು ಮಾತ್ರ ಖಂಡಿತ. ಯಾವುದೇ ರೀತಿಯ GPS ಇಲ್ಲದೆ ಕಾಡಿನಲ್ಲಿ ನಮ್ಮ ಪಯಣ ಶೋಧನೆ ಒಂಥರ ಹುಚ್ಚು ಸಾಹಸ. ಒಂದು ವಿಶೇಷ ಸೂಚನೆ ಏನಂದರೆ, ಕಾಡಲ್ಲಿ ಕಾನನದಲ್ಲಿ ಓಡಾಡೋ ಅಭ್ಯಾಸ ಇದ್ದವರು, ಈ ಭಾಗದ ಭೌಗೋಳಿಕ ಬಗ್ಗೆ ಜ್ಞಾನ ಇದ್ದವರು ಮಾತ್ರ ಇಂಥ ಹುಚ್ಚು ಸಾಹಸಕ್ಕೆ ಕೈ ಹಾಕಬೇಕು. ನೋಡಿ, ಯಾವುದೋ ಒಂದು ಕಾಡಿ ಪಕ್ಷಿ ಅರಣ್ಯಕ್ಕೆ ಯಾರೋ ಹೊಸಬರು ಬಂದಿದ್ದಾರೆ ಅಂತೇಳಿ ಒಂದು ಸಿಗ್ನಲ್ ಎಲ್ಲರಿಗೂ. ಶಬ್ದ ಕೇಳಿಸ್ತಾ ಇದೆ ನಮಗೆ, ನೀರಿನ ಶಬ್ದ. ನೋಡಿ, ಮಿಸ್ಟು ಅಲ್ಲಿ ಕಾಣಿಸ್ತಾ ಇದೆ. ಓ, ಹತ್ತಿರದಲ್ಲೇ ಇದ್ದೀವಿ, ಬರುತ್ತೋ ಹತ್ತಿರದಲ್ಲಿದ್ದೀವಿ. ಇಂಬಳ ಬಗ್ಗೆ ಯಾರು ತಲೆ ಕೆಡಿಸ್ಕೋಬೇಡಿ. ಹೀಗೆ ಈ ರೋಡಲ್ಲಿ ನೋಡಿ ಕಾರ್ತಿಕ್ ಅವರೇ, ಇದು ಮಿಷ್ಟ ಅಥವಾ ನೀರಿನ ಮಿಸ್ಟ್ ಅಲ್ಲ ಇದು? ಸೊ ವರಾಹಿ ನದಿ ಮೇಲೆ ಮಿಸ್ಟು ನೋಡಿ. ಹತ್ತಿರದಲ್ಲಿ ಜಲಪಾತ, ವರಾಹಿ ಜಲಪಾತದ ಶಬ್ದ ಕೇಳಿಸ್ತಾ ಇದೆ. ಶಬ್ದದ ಆಧಾರದ ಮೇಲೆ ನಾವು ಹೋಗ್ತಾ ಇದ್ದೀವಿ. ನೋಡಿ, ಯಾವುದೇ ರೀತಿಯ ನೆಟ್ವರ್ಕ್ ಇಲ್ಲ, ಕೇವಲ ಜಲಪಾತದ ಶಬ್ದವನ್ನು ಆಧರಿಸಿ ಮುನ್ನುಗ್ತಾ ಇದ್ದೀವಿ. ಕುಂಚಿಕಲ್. ಸೊ ಇಲ್ಲಿಂದ ಮುಂದೆ ವ್ಯೂ ಪಾಯಿಂಟಿಗೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಈ ಬಂಡೆ ಮೇಲೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಕಾರ್ತಿಕ್ ಅವರು ಯಾವುದೋ ಒಂದು ಹೊಸ ಸ್ಕೀಮ್ ಹಾಕ್ತಾ ಇದ್ದಾರೆ. ಸೊ ಅಲ್ಲಿಗೆ ಹೋಗ್ಬೇಕು ನೋಡಿ ನಾವು. ಸೊ ಅಲ್ಲಿ ಓಪನ್ ಅಪ್ ಆಗ್ತದೆ, ಕೆಳಗಡೆ ಹೊಸಂಗಡಿನೂ ಕಾಣಿಸ್ತದೆ. ವಾರಾಹಿ ನದಿ ಬ್ಯೂಟಿಫುಲ್ ಬ್ಯೂಟಿಫುಲ್ ಆಗಿದೆ ನೋಡಿ, ಆ ಥರ ಹೋಗ್ತಾ ಇದೆ. ಇದೊಂದು ಸ್ಟೆಪ್ ಇದು, ಬ್ಯೂಟಿಫುಲ್ ನೋಡ್ಬೋದು. ನೋಡಿ, ಅಲ್ಲಿ ಕಾಣಿಸ್ತಾ ಇರೋದು ಘಟ್ಟದ ಕೆಳಗೆ ಹೊಸಂಗಡಿ, ಹೊಸಂಗಡಿ ಭಾಗ ನೋಡಿ. ಇದೊಂದು ಸ್ಟೆಪ್ಪು. ಬಹಳ ಜಾಗೃತೆಯಿಂದ ಒಂದೊಂದು ಸ್ಟೆಪ್ಪನ್ನು ನಾವು ಇಡಬೇಕು ನೋಡಿ ಇದು. So this is the first step. ನೋಡ್ಬೋದು ಮಿಸ್ಟು. ಸೊ ಇದು ಫಸ್ಟ್ ಸ್ಟೆಪ್ ಇದು. ಸೊ ಕೆಳಗಡೆ ಏನು ಕಾಣಿಸ್ತಾ ಇದೆ ನೋಡಿ, ಬ್ಯೂಟಿಫುಲ್ ಜೋಗದ ಗುಂಡಿ ಥರ ಇದು ವಾರಾಹಿ ಗುಂಡಿ ಅಂತಲೇ ಹೇಳ್ಬೋದು. ಭರತ್ ನೋಡಿ, ಭರತ್, ಡಾಕ್ಟರ್ ಭರತ್ ನೆತ್ತಿ ಮೇಲೆ ನಿಂತಿದ್ದಾರೆ. ನೋಡಿ ಯಾವ ಥರ ಧುಮುಕ್ತಾ ಇದೆ. ಇನ್ನು ಮಳೆಗಾಲ ಶುರುವಾಗಿಲ್ಲ, ಇನ್ನು ಮಳೆ ಶುರು ಆದ್ಮೇಲೆ ಹೇಗೆ ಅಂತೇಳಿ ನೋಡಿ. ನಮ್ಮ ಮಿತ್ರರಾದ ಕಾರ್ತಿಕ್ ಅವರಿದ್ದಾರೆ. ಅವರ ಹಿಂಭಾಗದಲ್ಲಿ ಏನು ಕಾಣಿಸ್ತಾ ಇದೆ, ಅಲ್ಲೊಂದು ಜಲಪಾತ ಇದೆ. ನಂತರದಲ್ಲಿ ಕಾಣಿಸ್ತಾ ಇರೋದು ಹೊಸಂಗಡಿ. ನೋಡಿ, ಜಲಪಾತದ ನೆತ್ತಿ ಮೇಲೆ ಹೋಗ್ತಾ ಇದ್ದೀವಿ. ವಾರಾಹಿ ನದಿಯ ಫಸ್ಟ್ ಸ್ಟೆಪ್ಪಿನ ಜಲಪಾತದಲ್ಲಿದ್ದೀವಿ. ಇದರ ರಭಸ ನೋಡಿ, ಅದು ಹೆಂಗೆ ಸೌಂಡ್ ಇದೆ ಅಂತೇಳಿ ಅಂತ. ಸೊ ಮೊದಲನೇ ಸ್ಟೆಪ್ ಮುಗೀತು, ಈಗ ಎರಡನೇ ಸ್ಟೆಪ್ಪಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮುಂದಿನ ಪಯಣ ಎಲ್ಲಿಗೆ? ಕಾರ್ತಿಕ್, ನಿಮ್ ಹಿಂಭಾಗದಲ್ಲಿ ಏನೋ ಕಾಣಿಸ್ತಾ ಇದೆ. ವಾವ್, ಸೊ ವರಾಹಿ ಕಣಿವೆ ಸೂಪರ್. ಓ ನೋಡಿ, ಅಲ್ಲಿ ದೂರದಲ್ಲಿ ವಾರಾಹಿ ಪ್ರಾಜೆಕ್ಟ್, ಅಂಡರ್ಗ್ರೌಂಡ್ ಪ್ರಾಜೆಕ್ಟ್ ಕಾಣಿಸ್ತಾ ಇದೆ. ಕಾಣಿಸ್ತಾ ಇದೆ ಎಲ್ಲರಿಗೂ? ನೇರ ದಿಟ್ಟ ನಿರಂತರ, all the way from Kunchikal falls. ನೋಡಿ, ಇದು ಕುಂಚಿಕಲನ ಫಾಲ್ಸಿನ ಜಲಪಾತದ ದೃಶ್ಯ ನೇರವಾಗಿ. So we have taken the risk to show this to the whole world. ನೋಡಿ, ಕೆಳಗೆ ಕಾಣಿಸ್ತಾ ಇರೋದು ಎರಡನೇ ಸ್ಟೆಪ್ ಇದು. ಸೊ ಒಟ್ಟಾರೆ ಕುಂಚಿಕಲ್ ಜಲಪಾತಕ್ಕೆ 4 ಸ್ಟೆಪ್ಸ್ಗಳಿದ್ದಾವೆ, ಹಂತಗಳಿದ್ದಾವೆ. ವಿಕಿಪೀಡಿಯಾ ಪ್ರಕಾರ 455 ಮೀಟರ್, ಅಂದರೆ ಭಾರತ ದೇಶದ ಅತಿ ಎತ್ತರದ ಜಲಪಾತ ಎಂಬ ಬಿರುದಿದೆ. ಸೊ ಡೆಫಿನೆಟ್ಲಿ ಕಣ್ಣೋಟಕ್ಕೆ ಕಾಣಿಸ್ತದೆ. It's the tallest waterfall in India.